ಸುಮಾರು ಎಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೈಂದೂರು ತಾಲೂಕಿನ ಕಂಬದಕೋಣೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೇರಂಜಾಲು ಎಂಬಲ್ಲಿ ನಡೆಯುತ್ತಿರುವ ಹೇರಂಜಾಲು ಗುಡೆ ದೇವಸ್ಥಾನ ಏತ ನೀರಾವರಿ ಕಾಮಗಾರಿ ಪ್ರದೇಶಕ್ಕೆ ಮಾಜಿ ಶಾಸಕ ಕೆ ಗೋಪಾಲ ಪೂಜಾರಿ ಅವರು ಶನಿವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರು, ಬಹುಚರ್ಚಿತ ಗುಡೆ ದೇವಸ್ಥಾನ ಏತ ನೀರಾವರಿ ಯೋಜನೆ ಸ್ಥಳೀಯರು ಹಾಗೂ ರೈತರ ವಿಶ್ವಾಸವನ್ನು ಪಡೆದುಕೊಂಡು ಒಂದಿಷ್ಟು ಬದಲಾವಣೆಯೊಂದಿಗೆ ಕಾಮಗಾರಿ ಕೆಲಸವನ್ನು ಪೂರ್ಣಗೊಳಿಸಲು ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಲು ಪ್ರಯತ್ನಿಸಲಾಗುವುದು ಎಂದು ಹೇಳಿದರು. ಯೋಜನೆ ವಿರುದ್ಧವಾಗಿ ಒಂದಿಷ್ಟು ವಿರೋಧಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಗೊಂದಲಗಳ ಕುರಿತು ಅಧಿಕಾರಿಗಳ ಜೊತೆ ಚರ್ಚಿಸಿದ್ದೇನೆ ಎಂದು ತಿಳಿಸಿದರು. ಸ್ಥಳೀಯ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡು ರೈತರ ವಿಶ್ವಾಸ ಪಡೆದು ಜನರಿಗೆ ತೊಂದರೆಯಾಗದಂತೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದರು. ಒಂದು ಪಾಯಿಂಟ್ ಎಂಟು ನೀರಿನ ಗುರಿಯನ್ನು ಇಟ್ಟುಕೊಂಡು ಸ್ಥಳೀಯರ ಬಳಕೆಗೆ ಉಪಯೋಗಿಸಲು ಮೊದಲ ಆದ್ಯತೆ ನೀಡಬೇಕು. ಹೆಚ್ಚುವರಿ ನೀರನ್ನು ಮಾತ್ರ ಕೆರೆಗೆ ತುಂಬಿಸುವ ಅಥವಾ ಕುಡಿಯುವ ನೀರಿನ ಬಳಕೆಗೆ ಉಪಯೋಗಿಸುವಂತೆ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ರೈತರಾದ ಮಾಲಿಂಗ ಪೂಜಾರಿ, ಕಂಬದಕೋಣೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸುಕೇಶ ಶೆಟ್ಟಿ, ರಮೇಶ್ ದೇವಾಡಿಗ, ಮಾಚ ಪೂಜಾರಿ, ರಾಜು ಗಾಣಿಗ ಹಾಗೂ ಸ್ಥಳೀಯರು, ಅಧಿಕಾರಿಗಳು ಹಾಜರಿದ್ದರು.
ಭಾಳ ವಿಶೇಷವಾಗಿ ಹೇರಂಜಾಲು ಗ್ರಾಮದ ಈ ಒಂದು ನೀರಾವರಿ ಯೋಜನೆ ಹಿಂದೆ ರೈತರಿಗೋಸ್ಕರ ಹಿಂದಿನ ಸರ್ಕಾರ ಸುಕುಮಾರ್ ಶೆಟ್ಟರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಈ ಯೋಜನೆ ಸ್ಯಾಂಕ್ಷನ್ ಆಗಿತ್ತು. ನಮ್ಮ ಕ್ಷೇತ್ರದಲ್ಲಿ ಗುಂಡೂರು ಡ್ಯಾಮಿನ ಡ್ಯಾಮ್ ಆಲೂರಲ್ಲಿ ಆಗಿದೆ. ಆ ಭಾಗದ ಹಕ್ಲಾಡಿ ಆ ಭಾಗಕ್ಕೆ ನೀರು ಕೊಡುವಂಥ ಕೆಲಸ ಭಾಳ ಯಶಸ್ವಿ ಆಗಿದೆ. ಹೊರೆಯಿಂದ ನೆಂಪಿನವರೆಗೆ ಇದೇ ಮಾದರಿ ನೀರಾವರಿಯ ಯೋಜನೆ ಅನುಷ್ಠಾನ ಆಗಿದೆ. ಇವತ್ತು ನೀರು ಕೆರೆ ತುಂಬ್ತಾ ಇದೆ, ನೀರು ಹೋಗ್ತಾ ಇದೆ. ಇಲ್ಲಿ ಸಹ ಅದೇ ಗುರಿಯಲ್ಲಿಟ್ಟು ಒಂದು ದೊಡ್ಡ ಹಣ ಹೂಡಿಕೆಯಲ್ಲಿ ಆಗಿದೆ, ಕೆಲಸ ಮುಗೀತಾ ಇದೆ. ಈಗ ಸ್ವಲ್ಪ ಗೊಂದಲ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ನಾನು ಆ ದಿನ ಬರಲಿಲ್ಲ, ನಾನು ಬೆಂಗಳೂರಲ್ಲಿದ್ದೆ. ಆದರೆ ನಾನು ನಾಳೆಗೆ ಒಂದು ಸಭೆ ಇದೆ ಅಂತ ಹೇಳಿದರು. ಆದರೆ ಇವತ್ತು ಇಂಜಿನಿಯರ್ ಇವತ್ತೇ ಒಂದು ವಿಸಿಟ್ ಮಾಡಿ ನಾಳೆ ಆ ಸಭೆಗೆ ಮಾಹಿತಿ ಕೊಡಬೇಕಾಗ ಕೇಳಿದರೆ ಕೊಡಬೇಕಾಗುತ್ತೆ, ನಾನು ಬರ್ತೇನೆ, ಅದು ಏನು ವಿಷಯ ಅಂತ ತಿಳ್ಕೊಳ್ಳುವಂತ ಇಲ್ಲಿ ಇಂಜಿನಿಯರ್ ಅರುಣ್ ಭಂಡಾರಿ ಅವರಿಗೆ ಫೋನ್ ಮಾಡಿದರೆ ನಾನು ಬರ್ತೇನೆ ಅಂತ ಹೇಳಿದರು. ನಾನು ಇಲ್ಲಿ ಬಂದು ನೋಡಿದ್ದೇನೆ. ನಾನು ಇಷ್ಟೇ ಈ ಕೆಲಸ ದೊಡ್ಡ ಒಂದು ಅಮೌಂಟ್ನ ಈ ಒಂದು ಕಾಮಗಾರಿ ಏನಿದೆ, ಅಚ್ಚುಕಟ್ಟು ಪ್ರದೇಶ ಏನಿದೆ, ರೈತರಿಗೆ ಈ ಭಾಗದ ರೈತರು ಎಷ್ಟು ಜನ ರೈತರು ಇದರ ಲಾಭವನ್ನು ಪಡೀತಾರೆ, ಅವರಿಗೆ ಬಳಕೆದಾರರ ಸಂಘವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಇಲಾಖೆ ಮಾಡಬೇಕಾಗುತ್ತೆ. ಯಾರು ನೀರನ್ನು ರೈತರು ಯೂಸ್ ಮಾಡ್ತಾರೆ ಅದರ ಸದಸ್ಯತ್ವವನ್ನು ಅವ್ರಿಗೆ ಕೊಟ್ಟು ಆ ಬಳಕೆದಾರರ ಸಂಘವನ್ನು ಹುಟ್ಟು ಹಾಕುವಂಥ ಒಂದು ಕೆಲಸ. ಎರಡನೇದಾಗಿ ರೈತರ ನೋವೇನಿದೆ, ಅವ್ರಿಗೇನು ಬದಲಾವಣೆ ಮಾಡಿಸ್ತಾರೆ, ನೀರಿನ ಇಲ್ಲಿ ಲೋಕಲ್ ನೀರು ನಮ್ಗೆ ಸಿಕ್ಕುವುದಿಲ್ಲ ಅನ್ನೋ ಭಾವನೆ ಏನಿದೆ, ಒನ್ ಪಾಯಿಂಟ್ ಏಯ್ಟ್ವರೆಗೆ ಅವರಿಗೆ ಆಟೋಮೆಟಿಕ್ಕಾಗಿ ಮಿಷನ್ ಬಂದಾಗುವಂಥ ಕೆಲಸ ಆ ಆ ಸಿಸ್ಟಮನ್ನು ತರಬೇಕು. ಒನ್ ಪಾಯಿಂಟ್ ಏಯ್ಟ್ ಆ ಗುರಿ ಏನಿದೆ ಇಲ್ಲಿ ಲೋಕಲಿಗೆ ಆ ನೀರನ್ನು ಉಪಯೋಗ ಆಗುತ್ತೆ. ಹೆಚ್ಚುವರಿ ನೀರು ಏನಿದೆ ಇದನ್ನು ಬೇರೆ ಬಾಕಿ ಏನು ಕೆರೆಗಳು ತುಂಬಿಸುವಂಥ ಯೋಜನೆ ಇದೆ, ಆ ಹೆಚ್ಚುವರಿ ನೀರನ್ನು ಅಲ್ಲಿ ಮುಗಿಸು ತುಂಬಿಸುವಂಥ ಕೆಲಸ ಆಗಬೇಕು. ಇದರ ಜವಾಬ್ದಾರಿ ಯಾರು? ಇಲಾಖೆ ಮತ್ತು ಕೆಲಸ ಮುಗಿಸಿ ಕಾಂಟ್ರಾಕ್ಟರ್ ಮುಗಿಸಿ ಹ್ಯಾಂಡ್ ಓವರ್ ಆದಮೇಲೆ ಬಳಕೆದಾರ ಸಂಘ ಮತ್ತು ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಜಂಟಿಯಾಗಿ ಈ ಬಳಕೆದಾರ ಸಂಘದ ಮೂಲಕ ಇದರ ಅನುಷ್ಠಾನ ಆಗ್ತಕ್ಕಂಥ ಕೆಲಸಕ್ಕೆ ತಾವು ಇಲ್ಲಿ ಇಲಾಖೆಯವರು ಮಾಡಬೇಕಾಗತ್ತೆ. ಮತ್ತು ಲೋಕಲ್ ಜನರ ಇಶ್ಯೂ ಏನಿದೆ ಅವ್ರನ್ನ ವಿಶ್ವಾಸ ತಗೊಂಡು ನಾವು ಕೆಲಸವನ್ನು ಮುಂದುವರಿಸುವಂಥ ಕೆಲಸ ಇಲಾಖೆ ಇಂಜಿನಿಯರ್ ಮಾಡಬೇಕು. ಪ್ರಕಾಶ್ ಶೆಟ್ಟರ್ ಹತ್ರ ನಾನು ಏನೇನೋ ಮಾತಾಡಿದೆ, ಒಂದು ವಾರದಿಂದ ಮಾತಾಡ್ತಾ ಇದ್ದೇನೆ. ಅವರಿಗೆ ಹೇಳಿದ್ದೇನೆ, ಅದು ಇಲ್ಲಿ ಇಂಜಿನಿಯರ್ ಹತ್ರ ಮಾತಾಡಿ ಸರಿಪಡಿಸುವಂಥ ಕೆಲಸ ಆಗಬೇಕಾಗತ್ತೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಕೂತ್ಕೊಂಡು ಮಾತಾಡಿ ನಾನು ಅದನ್ನು ಸರಿಪಡಿಸುವಂಥ ಜವಾಬ್ದಾರಿ ನಾನು ತಗೊಳ್ತೇನೆ. ಪ್ರಕಾಶ್ ಶೆಟ್ಟರೆ, ನಿಮಗೆ ನೋವಾದಿದ್ದರೆ ಅದು ನಾನು ಅದು ಒಪ್ಕೊಳ್ತೇನೆ. ಒಂದು ಸಮಸ್ಯೆ ಆಗಿರ್ಬೋದು, ಆದರೆ ಅದು ಸರಿಪಡಿಸುವಂಥ ಕೆಲಸ ನಾನು ಆ ಜವಾಬ್ದಾರಿ ತಕ್ಕೊಂಡು ಇದು ಏನೀಗ ಅರುಣ್ ಭಂಡಾರಿ ಅವರು ಇದ್ದಾರೆ, ಮುಂದೊಂದು ದಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಇವರು ಈ ಯಾರು ನೀರು ನಮಗೆ ಕಮ್ಮಿ ಆಗ್ತದೆ ಅಂತದಕ್ಕೆ ಅವ್ರಿಗೆ ಮನದಟ್ಟು ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ಈ ಕೆಲಸವನ್ನು ಮುಗಿಸಿ ಹ್ಯಾಂಡ್ ಓವರ್ ತಗೊಳ್ಳಿಕ್ಕೆ ತರ ಅದನ್ನು ಅತಿ ಶೀಘ್ರದಲ್ಲೇ ಇಲಾಖೆಯವ್ರ ಕೆಲಸ ಮುಗಿಸುವಂಥ ಕೆಲಸ ಆಗಬೇಕು. ಎರಡನೇ ಹಂತ, ಇಲ್ಲಿ ನೀರೇನು ಕಡಿಮೆ ಆಗುತ್ತೆ ಅನ್ನುವ ಏನು ಜನರ ಭಾವನೆ ಇದೆ, ಅದಕ್ಕೆ ಅರೆಹೊಳೆಯಲ್ಲಿ ಅಲ್ಲಿ ಡ್ಯಾಮನ್ನು ಒಂದು ಹೊಸ ಡ್ಯಾಮ್ ಕಟ್ಟಿ ಅಲ್ಲಿಂದ ಎಲ್ಲ ಭಾಗದ ಕೆರೆ ತುಂಬಿಸುವಂಥ ಕೆಲಸ ಮಾಡಿ ಇದಕ್ಕೆ ಹೆಚ್ಚುವರಿ ನೀರನ್ನು ಈ ಡ್ಯಾಮಿನ ಹತ್ತಿರ ಬರುವಂಥ ರೀತಿಯಲ್ಲಿ ಕೆಲಸ ಮಾಡಿದರೆ ಬಹುಶಃ ಯಾರಿಗೂ ತೊಂದರೆ ಆಗೋದಿಲ್ಲ. ಪರ್ಫೆಕ್ಟ್ ನೀರಾವರಿ ಯೋಜನೆ ರೈತರು ಏನು ಬೇಕಾದ್ರೂ ಮಾಡ್ಬೋದು. ಅಂಥ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ನಾವು ಮಾಡು ಮಾಡ್ತೇನೆ. ಇದು ಯಾರಿಗೂ ನೋವಾಗದ ರೀತಿಯಲ್ಲಿ ಎಲ್ಲರನ್ನೂ ವಿಶ್ವಾಸ ತಕ್ಕೊಂಡು ಮಾಡುವಂಥ ಕೆಲಸ ನಾನು ಮಾಡ್ತೇನೆ. ನನಗೆ ಆ ಜವಾಬ್ದಾರಿ, ನನಗೆ ವಿಶ್ವಾಸ ಇದೆ, ಸರ್ಕಾರ ನಮ್ಮದಿದೆ. ನಮ್ಮ ಸರ್ಕಾರದ ಮೂಲಕ, ಇಲಾಖೆ ಮೂಲಕ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥ ಕೆಲಸ ನಾನು ಇಲಾಖೆ ಮುಖಾಂತರ ಮಾಡ್ತೇನೆ. ಆದ್ದರಿಂದ ನಾನು ಇವಾಗಲೇ ಮಂತ್ರಿಗಳ ಹತ್ರ ಮೊನ್ನೆ ಕೊಲ್ಲೂರಿಗೆ ಬಂದಾಗ ಮಾತಾಡಿದ್ದೇನೆ. ಸಿಹಿ ನೀರು ಸಮುದ್ರಕ್ಕೆ ಹೋದರೆ ಏನು ಪ್ರಯೋಜನ? ಆ ನೀರನ್ನು ನಾವು ಕೂಡಿ ಹಾಕಿ ರೈತರಿಗೆ ಕೊಟ್ಟರೆ ತರಕಾರಿ ಬೆಳಿಬೋದು, ಬೇರೆ ಕಬ್ಬು ಬೆಳಿಬೋದು, ಬೇರೆ ಬೇರೆ ವ್ಯವಸ್ಥೆ ಜನ ಈಗ ತುಂಬ ವೆರೈಟೀಸ್ ಇದು ಬಂದಿದೆ, ಅದನ್ನೆಲ್ಲ ಉಪಯೋಗಿಸಿ ರೈತರು ಲಾಭದಾಯಕ ಮಾಡಲಿಕ್ಕೆ ನೀರು ಇದ್ದರೆ ಮಾಡಲಿಕ್ಕಾಗುತ್ತೆ. ಈಗಲೂ ಯುವಕರು ಸಹ ಕೃಷಿಯಲ್ಲಿ ತೊಡ್ಕೊಂಡು ತೊಡಸ್ಕೊಂಡಿದ್ದಾರೆ. ಅವರಿಗೆ ಇಂಥ ವಾತಾವರಣ ಸೃಷ್ಟಿ ಮಾಡುವಂಥ ಜವಾಬ್ದಾರಿ ಇಲಾಖೆ ಮತ್ತು ಸರ್ಕಾರ. ಆ ಕೆಲಸವನ್ನು ನಾವು ಮಾಡಿಸುವಂಥ ಕೆಲಸ ನಾವು ಹಿಂದಿದ್ದು ಮಾಡ್ತೇವೆ. ನಾನೇನು ಎಮ್ ಎಲ್ ಎ ಅಲ್ಲ, ನಾನು ಮಾಜಿ ಎಮ್ ಎಲ್ ಎ, ಆದರೆ ಸರ್ಕಾರ ನಮ್ಮದಿದೆ. ಸರ್ಕಾರದ ಒಟ್ಟಿಗೆ ಇಲಾಖೆ ಅಧಿಕಾರಿಗಳ ಒಟ್ಟಿಗೆ ಚರ್ಚೆ ಮಾಡಿ ಇದನ್ನು ಸರಿಪಡಿಸೋ ಕೆಲಸ ನಾವು ಮಾಡ್ತೇವೆ.